ಕೋಲ್ಕತಾ ಸರ್ಕಾರಿ ಆರ್.ಜಿ. ಕರ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ನಡೆದ ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ವೈದ್ಯರಲ್ಲಿ ಭಯದ ವಾತಾವರಣ ಹುಟ್ಟಿಸಿದೆ ಎಂದು ತಾಲೂಕು ವೈದ್ಯರ ಸಂಘ ಅಧ್ಯಕ್ಷ ಡಾ. ಪಿ.ಡಿ. ತೋಟದ ಹೇಳಿದರು. ಅವರು ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಗ್ರೇಡ್ 2 ತಹಶೀಲ್ದಾರ್ ಮಂಜುನಾಥ ಅಮಾಸಿ ಅವರಿಗೆ ಮನವಿ ಸಲ್ಲಿಸಿ ಮಾತನಾಡಿ, ವೈದ್ಯರಿಗೆ ಸುರಕ್ಷಿತ ಕೆಲಸದ ವಾತಾವರಣವನ್ನು ಸರ್ಕಾರಗಳು ಒದಗಿಸಬೇಕು. ವೈದ್ಯೆ ವಿದ್ಯಾರ್ಥಿನಿಯ ಕೊಲೆ ಅತ್ಯಂತ ಖಂಡನೀಯವಾಗಿದ್ದು, ಮಹಿಳಾ ವೈದ್ಯರಿಗೆ ಹೆಚ್ಚಿನ ಭದ್ರತೆ ಕೊಡಬೇಕು. ಪದೇ ಪದೇ ವೈದ್ಯರ ಮೇಲೆ ಇಂತಹ ಘಟನೆಗಳು ನಡೆಯುತ್ತಾ ಇದ್ದು ಕಳವಳದ ವಿಷಯವಾಗಿದ್ದು, ವೈದ್ಯರು ಹಾಗೂ ವೈದ್ಯಕೀಯ ಸಿಬ್ಬಂದಿಗಳಿಗೆ ರಕ್ಷಣೆ ನೀಡಬೇಕು. ಜೀವವನ್ನು ಉಳಿಸುವ ಕೆಲಸ ಮಾಡುವ ವೈದ್ಯರಿಗೆ ಜೀವಮಾನವನ್ನೇ ಕಳೆಯುವ ಕೆಲಸ ಮಾಡಲಾಗುತ್ತಿದೆ. ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವ ತನಕ ತಮ್ಮ ಹೋರಾಟ ನಿಲ್ಲಲ್ಲ. ನ್ಯಾಯ ಸಿಗುವ ತನಕ ತಮ್ಮ ಹೋರಾಟ ಮುಂದುವರಿಯುತ್ತದೆ ಎಂದು ಹೇಳಿದರು. ಸರ್ಕಾರಿ ಸಮುದಾಯ ಆಸ್ಪತ್ರೆಗಳಲ್ಲಿ ಹಾಗೂ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಲು ಚೆಕ್ ಅಪ್ಗೆ ಬಂದ ರೋಗಿಗಳಿಗೆ ಓಪಿಡಿ ಬಂದ್ ಇರುವುದರಿಂದ ವೈದ್ಯರ ಲಭ್ಯತೆ ಇರುವುದಿಲ್ಲ.
ವೈದ್ಯರ ರಕ್ಷಣೆ ಜನರ ಹಕ್ಕು, ಅಂದರೆ ಜನರೇ ನಮ್ಮನ್ನು ಕಾಪಾಡಬೇಕು. ಅದಕ್ಕೆ ಈ ಒಂದು ವೈದ್ಯರ ರಕ್ಷಣೆಗೆ ತಾವೆಲ್ಲರೂ ಸಹಕಾರ ಕೊಳ್ಳಿ ಅಂತ ಹೇಳ್ಕೊಂಡು ಈ ಒಂದು ಮನವಿಯನ್ನು ಕೊಡ್ತಿದ್ದೇವೆ.
ವಾಪಸ್ ಆದರೂ ಹಲವಾರು ಗಂಟೆಗಟ್ಟಲೆ ಕಾದು ವೈದ್ಯರು ಇಲ್ಲದಿರುವುದು ಗಮನಕ್ಕೆ ತೆರಳಿದರು. ಜೀವದಾನ ಕೊಡುವ ವೈದ್ಯರ ಮೇಲೆ ಅತ್ಯಾಚಾರ.